ಎಲ್ಲರಿಗೂ ನಮಸ್ಕಾರ, ನಾನು ಸ್ವಾತಿ. ಇವತ್ತು ಸಂಡೇ ಆಗಿತ್ತು. ಸಂಡೇ ಅಂದಮೇಲೆ ಎಲ್ಲರಿಗೂ ಗೊತ್ತೇ ಇರುತ್ತೆ ಅದೊಂಥರ ಲೇಜಿ ಡೇ ಅಂತ. ಬೆಳಗ್ಗೆ ಇಡೀ ಎಲ್ಲ ವಾರವೂ ಬೆಳಗ್ಗೆ ನಾಲ್ಕು ಗಂಟೆ ಐದು ಗಂಟೆ ಸ್ಟಾರ್ಟ್ ಆದರೆ ಸಂಡೇ ಮಾತ್ರ ಏಳು ಗಂಟೆ ಎಂಟು ಗಂಟೆ ಸ್ಟಾರ್ಟ್ ಆಗುತ್ತೆ. ಇವತ್ತು ಇವತ್ತಿನ ಇವತ್ತು ಎಲ್ಲ ಭಾನುವಾರದಂಗೆ ಏಳು ಗಂಟೆ ಎಂಟು ಏಳು ಮುಕ್ಕಾಲು ಎಂಟು ಗಂಟೆ ಆಗಿತ್ತು ಅನಿಸುತ್ತೆ ಏಳುವಾಗ. ಹಾಗೆ ನಿನ್ನೆ ನಮ್ಮನೆಯವ್ರು ಮಸಾಲೆ ರೊಟ್ಟಿ ಬೇಕು ಅಂತ ಕೇಳ್ತಾಯಿದ್ರು, ಅದಕ್ಕೋಸ್ಕರ ಅದನ್ನ ಮಾಡೋಣ ಅಂತ ಹೇಳಿ ನಾನಿಲ್ಲಿ ಒಂದು ಬಾಣಲಿಗೆ ಎರಡು ಲೋಟ ನೀರು ತೊಗೊಂಡು, ಎರಡು ಲೋಟ ಅಲ್ಲ, ಎರಡು ಮೂರುವರೆ ಲೋಟ ನೀರು ತೊಗೊಂಡಿದ್ದೀನಿ. ಅಂದರೆ ಮನೆ ಸ್ವಲ್ಪ ನಾನು, ಅಕ್ಕ, ನಮ್ಮನೆಯವರು, ನನ್ನ ಮಗ ಎಲ್ಲ ಇದ್ವಿ ಅಲ್ವ, ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿ ಮಾಡೋಣ ಅಂತ ಸ್ವಲ್ಪ ಜಾಸ್ತಿ ತೊಗೋತಾ ಇದ್ದೀನಿ. ಇಲ್ಲಿ ಮೂರುವರೆ ಲೋಟ ನೀರು ಹಾಕ್ಕೊಂಡು ಹಾಗೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಒಂದು ಕುದಿ ಬರೋವರೆಗೂ, ಒಂದು ಕುದಿಯೆಲ್ಲ ಒಂದು ಸಾಮಾನ್ಯ ಕೆ ಒಂಥರ ಗುಳ್ಳೆ ಗುಳ್ಳೆ ಬರುತ್ತೆ ಅಲ್ವಾ, ಆ ರೀತಿ ಬರೋವರೆಗೂ ನಾನು ಹಾಗೆ ಬಿಡ್ತೀನಿ. ಇಷ್ಟು ಬಿಸಿ ಆದಮೇಲೆ ನಾನು ಒಂದು ಎರಡು ಲೋಟ ನೀರು ಹಿಟ್ಟು ಹಾಕ್ಕೊತೀನಿ. ಹಿಟ್ಟು ಹಾಕ್ಕೊಂಡು ಅದು ಸ್ವಲ್ಪ ಕುದಿಬೇಕು, ಅಲ್ಲಿವರೆಗೂ ಹಾಗೆ ಬಿಡ್ತೀನಿ. ಅದು ಕುದಿಯೋವರೆಗೆ ಕುದಿಯೋದ್ರೊಳಗೆ ನಾನು ಈ ಮಸಾಲೆ ರೊಟ್ಟಿಗೆ ಬೇಕಾಗಿರೋ ಈರುಳ್ಳಿನ ಹೆಚ್ಕೋತೀನಿ. ಈರುಳ್ಳಿನ ಸಣ್ಣ ಸಣ್ಣದಾಗಿ ಹೆಚ್ಕೋತೀನಿ. ಸಣ್ಣ ಸಣ್ಣದಾಗಿ ಹೆಚ್ಕೊಂಡ್ರೆ ಮಾತ್ರ ಈ ರೊಟ್ಟಿ ಹರಿಯಲ್ಲ. ದೊಡ್ಡ ದೊಡ್ಡದಾಗಿ ಹೆಚ್ಕೊಂಡ್ರೆ ತುಂಬ ಬೇಗ ಹರಿದೋಗ್ಬಿಡುತ್ತೆ, ಉದ್ದೋದಕ್ಕೂ ಕೂಡ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಸಣ್ಣ ಸಣ್ಣದಾಗಿ ಹೆಚ್ಕೋಬೇಕು. ಒಂದು ಈರುಳ್ಳಿ ತೊಗೊಂಡಿದ್ದೀನಿ ಅಷ್ಟೇ, ಜಾಸ್ತಿ ಏನು ತೊಗೊಂಡಿಲ್ಲ, ಸ್ವಲ್ಪ ಸಾಕು ಅನಿಸುತ್ತೆ, ಜಾಸ್ತಿ ಬೇಡ ಈರುಳ್ಳಿ. ಅದಕ್ಕೋಸ್ಕರ ಸ್ವಲ್ಪ ಸಣ್ಣ ಸಣ್ಣದಾಗಿ ಹೆಚ್ಕೋತಾ ಇದ್ದೀನಿ ಒಂದು ಈರುಳ್ಳಿ ತೊಗೊಂಡು. ಅದರಿಂದನೇ ನಾನು ಇಲ್ಲಿ ಬೇಳೆ ತೊಗೊ ಕಡಲೆಬೇಳೆ ಇದೆ ಅಲ್ವಾ, ಕಡಲೆಬೇಳೆನ ಹಾಕಿದ್ರು ತುಂಬ ಟೇಸ್ಟ್ ಬರುತ್ತೆ. ಅದಕ್ಕೆ ಕಡಲೆಬೇಳೆನ ಹುರಿದು ತೊಗೊತೀನಿ. ಅಷ್ಟರೊಳಗೆ ಇಲ್ಲಿ ಇದು ಹಿಟ್ಟು ಕೂಡ ಕೂಡ ಬೆ ಕುದ್ದು ಈ ಥರ ಆಗಿತ್ತು. ಈ ರೀತಿ ಆದ ನಂತರ ನಾನೊಂದು ಸ್ಟೌ ಸೌಟು ಬರುತ್ತೆ ಅಲ್ವಾ, ಅಂದರೆ ಅನ್ನ ತೆಗೆಯೋ ಚುಂಚ್ಕ ಅಂತಾರೆ ಅದನ್ನು, ಅದರಲ್ಲಿ ನಾನು ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೋತೀನಿ. ಮಿಕ್ಸ್ ಮಾಡ್ಕೊಂಡು ನಾನು ರೊಟ್ಟಿ ಯಾವಾಗಲೂ ಇದೇ ರೀತಿ ಮಾಡೋದು. ಈ ಕೆಲವೊಮ್ಮೆ ಯೂಟ್ಯೂಬಲ್ಲೆಲ್ಲ ನಾನು ನೋಡಿದ್ದೀನಿ, ಏನಂದರೆ ಹಿಟ್ಟಿಗೆ ನೀರು ಬಿಸಿ ನೀರು ಹಾಕಿಬಿಟ್ಟು ಕಲಿಸ್ತಾರೆ. ಅದು ನಂಗೆ ಬರೋದೇ ಇಲ್ಲ. ಎಷ್ಟು ಸಲ ಟ್ರೈ ಮಾಡಿದ್ದೀನಿ, ನಿಜವಾಗ್ಲೂ ನಂಗೆ ಬರೋಲ್ಲ. ನಂಗೆ ಹೀಗೆ ಮಾಡಿದ್ರೇ ಯಾಕೋ ಸರಿ ಅಂತ ಅನಿಸುತ್ತೆ. ನಿಮಗೆ ಯಾವ ರೀತಿ ಇಷ್ಟನೋ ಆ ರೀತಿ ಮಾಡ್ಕೋಬೋದು. ನನಗಿಲ್ಲಿ ಇದೇ ರೀತಿ ಮಾಡಿದ್ರೆ ಇಷ್ಟ ಆಗುತ್ತೆ. ಇಷ್ಟ ಆಗುತ್ತೆ ಅನ್ನೋದಕ್ಕಿಂತ ನಂಗೆ ಅದ್ರಲ್ಲಿ ಟ್ರೈ ಮಾಡಿದ್ರೆ ಬರೋದೇ ಇಲ್ಲ, ಯಾಕಂತ ನನಗೆ ಗೊತ್ತಿಲ್ಲ. ಈ ತಿರಿ ಅದಕ್ಕೆ ನನಗೆ ಅಮ್ಮ ಇದೇ ರೀತಿ ಹೇಳ್ಕೊಟ್ಟಿರೋದಲ್ವ, ನಮ್ಗೆ ಯಾವ ರೀತಿ ಅಭ್ಯಾಸ ಇದೆ ಅದೇ ರೀತಿ ಮಾಡೋದು ಒಳ್ಳೆಯದು, ಸುಮ್ಮನೆ ಹಿಟ್ಟೆಲ್ಲ ಹಾಳು ಮಾಡ್ಕೊಳ್ಳೋದಕ್ಕಿಂತ ಅಂತ ನಾನು ಇದೇ ರೀತಿ ನೀರು ಅಕ್ಕಿ ಉಕ್ಕಿಸಿ ಮಾಡ್ತೀನಿ. ಇದನ್ನ ಅಕ್ಕಿ ಹಿಟ್ಟು ಉಕ್ಕಿಸಿ ಮಾಡೋದು ಅಂತ ಅಂತಾರೆ, ಆ ರೀತಿ ಮಾಡ್ತೀನಿ. ಮತ್ತು ಮೊದಲು ಹೇಳ್ದೆ ಇರೋದು ಒಂದು ರೀತಿ ಬೌಲಲ್ಲಿ ಒಂದು ಒಂದು ನಾಲ್ಕರಿಂದ ಐದು ಸ್ಪೂನಷ್ಟು ಕಡಲೆಬೇಳೆನ ತೊಗೊಂಡು ಅದನ್ನು ಸ್ವಲ್ಪ ಹುರ್ಕೊಂಡು ಒಂದು ಪ್ಲೇಟ್ಗೆ ಎತ್ತು ಎತ್ತಿಟ್ಕೋತೀನಿ. ಅದಕ್ಕೆ ಸ್ವಲ್ಪ ಜೀರಿಗೆ, ಇದನ್ನು ಜೀರಿಗೆ, ಕಡಲೆಬೇಳೆ ಮತ್ತು ಈರುಳ್ಳಿನ ಅಕ್ಕಿ, ಇದು ನಾವೇನು ಹಿಟ್ಟು ಹಿಟ್ಟು ರೆಡಿ ಮಾಡ್ಕೊಂಡಿದ್ದೀವಲ್ಲ ರೊಟ್ಟಿಗೆ, ಅದನ್ನು ಅದಕ್ಕೆ ಹಾಕೋಕ್ಕಿರೋದು. ಅದಕ್ಕೋಸ್ಕರ ಅದಕ್ಕೆ ರೆಡಿ ಮಾಡ್ಕೋತೀನಿ. ಮತ್ತು ಇಲ್ಲಿ ಚಟ್ನಿಗೋಸ್ಕರ ರೆಡಿ ಮಾಡ್ಕೊತೀನಿ. ಅಂದರೆ ಹೆಸ್ರು ಕಾಳು ಚಟ್ನಿ ಮಾಡ್ಕೊಳ್ಳೋಣ ಅಂತ ಅನ್ನಿಸ್ತು. ಹೆಸ್ರು ಕಾಳು ಚಟ್ನಿ ಬೇಕು ಅಂತಿದ್ರು, ಅದಕ್ಕೋಸ್ಕರ ಅದನ್ನ ಮಾಡೋಣ ಅಂತ ಹೆಸ್ರು ಕಾಳು ಮೊದಲೇ ಇಲ್ಲಿ ಹುರಿದಿಟ್ಟಿದ್ದೆ ನಾನು ನಿನ್ನೆ ನೈಟ್ ಅಂತಲೇ. ಯಾಕಂದರೆ ಬೆಳಗ್ಗೆ ಲೇಟಾಗಿ ಏಳೋದು ಮತ್ತು ಅದು ಹುರಿದು ಇದು ಮಾಡಿ ಹಾಗೆ ಲೇಟ್ ಆಗುತ್ತೆ ಅಂತ ಹೇಳಿ ಸ್ವಲ್ಪ ಹುರಿದಿಟ್ಟಿದ್ದೆ. ಅದಕ್ಕೆ ಮತ್ತೊಂದು ಸಲ ಒಂದು ಸ್ವಲ್ಪ ಹಾಗೆ ಬೆಚ್ಚಗೆ ಮಾಡ್ಕೊಳ್ಳೋಣ ಅಂತ ಹೇಳಿ ಒಂದು ಒಂದು ಐದು ನಿಮಿಷ ಹಾಗೆ ಬಿಸಿ ಮಾಡ್ಕೊತೀನಿ ಅಷ್ಟೇ. ನೀವು ಹೊಸ್ದಾಗಿ ಹುರ್ಕೊಳ್ಳಿದ್ರೆ ಅದು ಕ ಹೆಸರು ಕಾಳಿನ ಸ್ಮೆಲ್ ಬರುತ್ತೆ ಅಲ್ವಾ ಹುರಿವಾಗ, ಆ ರೀತಿ ಬಂದರೆ ಸಾಕು. ಇಲ್ಲ ಚಟಪಟ ಅನ್ನತ್ತೆ ಕೆಲವೊಮ್ಮೆ, ಆ ಥರ ಬಂದರೆ ಸಾಕು. ಇಲ್ಲೊಂದು ಮಿಕ್ಸಿಗೆ, ದೊಡ್ಡ ಮಿಕ್ಸಿಗೆ ನಾನು ಕಾಯಿ ತುರಿದು ಹಾಕ್ಕೊಂಡಿದ್ದೀನಿ. ಕಾಯಿ ತುರ್ಕೊಂಡು ನಂತರ ಹಾಕೊಂಡ ನಂತರ ಒಂದು ನಾಲ್ಕರಿಂದ ಐದು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ನಿಮ್ಗೆ ಎಷ್ಟು ಖಾರಕ್ಕೆ ಬೇಕೋ ಅಷ್ಟು ಹಾಕ್ಕೊಳ್ಳಿ. ಅದ್ರ ಹಿಂದೆ ಹೆಸರು ಕಾಳು, ಹುರಿದಿರೋ ಹೆಸರು ಕಾಳು, ಉಪ್ಪು ಮತ್ತು ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಹುಳಿ, ಹುಣಸೆ ಹುಳಿ ಹಾಕ್ಕೊಂಡಿದ್ದೀನಿ. ಹುಣಸೆ ಹುಳಿ ಹಾಕ್ಕೊಂಡ್ರೆ ಟೇಸ್ಟ್ ತುಂಬ ತುಂಬ ಚೆನ್ನಾಗಿ ಬರುತ್ತೆ, ಟ್ರೈ ಮಾಡಿ. ಅದು ಈ ಮಸಾಲೆಗಂತೂ super duper combination, try try ಮಾಡ್ಬೋದು. ಈ ಕಡೆ ಇದು ಕೂಡ ಆರಿರುತ್ತೆ, ಅಂದರೆ ಅಕ್ಕಿ ಉಕ್ಕಿಸ್ಕೊಟ್ಟು ಉಕ್ಕಿಸ್ಕೊಂಡು ಇಟ್ಕೊಂಡಿದ್ವಿ ಅಲ್ಲ, ಅದು ಕೂಡ ಆರಿರುತ್ತೆ. ಒಂದು ಶೆಲ್ಫ್ ಮೇಲೆ ಹಾಕ್ಕೊಂಡು ನೀಟಾಗಿ ನಾದ್ಕೋತೀನಿ. ನನಗಿಲ್ಲಿ ನೀಟಾಗಿ ನಾದ್ಕೊಳ್ಳೋಕೆ ಜಾಗ ಇಲ್ಲ, ಯಾಕಂದರೆ ನಮ್ಮನೆ ಶೆಲ್ಫು ತುಂಬಾ ಸಣ್ಣದು, ತುಂಬ ಕಷ್ಟ ಆಗುತ್ತೆ ನಾದ್ಕೊಳ್ಳೋದಕ್ಕೆ. ಅದಕ್ಕೋಸ್ಕರ ಅದರಲ್ಲೂ ಪರವಾಗಿಲ್ಲ ಅಂತ ಹಾಗೆ ನಾದ್ಕೋತಾ ಇರ್ತೀನಿ ಯಾವಾಗ್ಲೂ. ಈರುಳ್ಳಿ ಮತ್ತು ಹಿಟ್ಟಿಗೆ ಈರುಳ್ಳಿ ನಾವೇನು ಮಿಕ್ಸ್ ಮಾಡ್ಕೊ ಈರುಳ್ಳಿ ಹುರಿದು ತೊಗೊಂಡಿದ್ವಿ ಅಲ್ಲ, ಕಡಲೆಬೇಳೆ ಮತ್ತು ಜೀರಿಗೆನ ಅದನ್ನ ಹಾಕ್ಕೊಂಡು ಮತ್ತು ಸ್ವಲ್ಪ ಖಾರದ ಪುಡಿ ಹಾಕ್ಕೋತೀನಿ. ಖಾರ ಪುಡಿ ಇದೆಯಲ್ಲ ಅದು ಆಪ್ಷನಲ್, ನಿಮ್ಗೆ ಬೇಕಂದರೆ ನೀವು ಹಾಕ್ಕೋಬೋದು, ಇಲ್ಲಾಂದರೆ ಇಲ್ಲ. ಈ ರೀತಿ ಖಾರ ಪುಡಿ ಹಾಕಿದಾಗ ಮ ಚಟ್ನಿ ಬೇಕಂತ ಏನಿಲ್ಲ. ನಮ್ಮನೇಲಿ ನನ್ನ ಮಗ ಇದ್ದಾನೆ ಅಲ್ವಾ, ಅವ್ನು ಚಟ್ನಿ ತಿನ್ನಲ್ಲ. ಅವ್ನು ಬರೀ ಏನೇ ಕೊಟ್ಟು ಇದು ಮಾತ್ರ ತಿಂತಾನೆ, ಚಟ್ನಿ ತಿನ್ನಲ್ಲ. ದೋಸೆ ಕೊಟ್ಟರೆ ದೋಸೆ ಮಾತ್ರ ತಿಂತಾನೆ, ಚಟ್ನಿ ತಿನ್ನಲ್ಲ. ಅದಕ್ಕೋಸ್ಕರ ನಾನು ಈ ಥರ ಖಾರ ಪುಡಿ ಹಾಕಿ ಕಲಿಸ್ಕೋತೀನಿ. ಈ ಥರ ಚೆನ್ನಾಗಿ ನಾದ್ಕೊಂಡಾದ ನಂತರ ಒಂದು ಎರಡು ಉಂಡೆ ಮಾಡಿಕೊಂಡು ಅದನ್ನ ಮತ್ತೊಂದು ಸಲ ನಾದ್ಕೊಂಡು ಈ ಥರ ಆಯಿಲ್ ಇರುತ್ತೆ ಅಲ್ವಾ, ಆಯಿಲ್ ಪೇಪರ್ನ ಕಟ್ ಮಾಡಿ ಅದ್ರ ಮೇಲೆ ನಾದ್ಕೋತೀನಿ. ನೀವು ಶೆಲ್ಫ್ ಮೇಲೆ ನಾದ್ಕೋಬೋದು. ನಂಗೆ ಶೆಲ್ಫ್ ಸ್ವಲ್ಪ ಸಣ್ಣ ಅಂತ ಹೇಳಿದೆ ಅಲ್ವಾ, ಅದಕ್ಕೋಸ್ಕರ ನಾನು ಈ ಥರ ಆಯಿಲ್ ಪೇಪರ್ ಮೇಲೆ ನಾದ್ಕೋತೀನಿ. ಕ್ಲೀನಾಗಿ ನಾದ್ಕೊಳ್ಳಿ. ನಿಮಗೆ ನಾದ್ಕೊಳ್ಳೋಕೆ ಬರಲಿಲ್ಲ ಅಂದರೆ ಆಯಿಲ್ ಪೇಪರ್ ಮೇಲೆ ಇನ್ನೊಂದು ಆಯಿಲ್ ಪೇಪರ್ ಹಾಕಿಬಿಟ್ಟು ಇದು ಮಾಡ್ಬೋದು. ನಾನಿಲ್ಲಿ ಆಯಿಲ್ ಪೇಪರ್ ಒಂದೇ ತೊಗೊಂಡಿದ್ದು, ನಂಗೆ ಅಭ್ಯಾಸ ಇದೆ, ಅದಕ್ಕೋಸ್ಕರ ನಾನು ಹಾಗೆ ಲಟ್ಟಿಸ್ಕೋತೀನಿ ಅಷ್ಟೇ. ನೀವು ತಟ್ಕೊಳ್ಳಿದ್ರೆ ತಟ್ಕೋಬೋದು. ನನಗೆ ಎರಡೂ ಅಭ್ಯಾಸ ಇದೆ, ತಟ್ಟಿನೂ ಅಭ್ಯಾಸ ಇದೆ, ಲಟ್ಸಿನೂ ಅಭ್ಯಾಸ ಇದೆ. ಅದಕ್ಕೋಸ್ಕರ ಎರಡೂ ಮಾಡಿ ತೋರಿಸ್ದೆ ನಾನು ಆವಾಗಲೇ. ನೀವು ನಾದಿದ್ರೆ ನಾದ್ಕೋಬೋದು, ತಟ್ಟಕ್ಕೆ ಬರಲ್ಲ ಅಂದರೆ ತಟ್ಕೋಬೋದು, ಇಲ್ಲ ನಾದಕ್ಕೆ ಬರಲ್ಲ ಅಂದರೆ ನೀವು ತಟ್ಕೊಂಡು ಮಾಡ್ಬೋದು. ಅದೇ ರೀತಿ ಇದು ಈರುಳ್ಳಿ ಹಾಕಿದ್ದೀವಲ್ಲ, ಸ್ವಲ್ಪ ಮಧ್ಯ ಮಧ್ಯೆ ಸಿಕ್ಕಿದಾಗ ಹರಿಯೋ ಚಾನ್ಸಸ್ ಇರುತ್ತೆ, ಅದಕ್ಕೋಸ್ಕರ ಅಲ್ಲಲ್ಲಿ ಅಡ್ಜಸ್ಟ್ ಮಾಡಿಕೊಂಡು ನಾದಬೇಕಾಗತ್ತೆ, ಹಾಗೆ ಅಡ್ಜಸ್ಟ್ ಮಾಡಿಕೊಂಡು ಹುರ್ಕೊಳ್ಬೇಕಾಗತ್ತೆ. ಬಟ್ ಇದು ಹರಿಯತ್ತೆ, ಸ್ವಲ್ಪ ಈರುಳ್ಳಿ ಮಧ್ಯ ಮಧ್ಯೆ ಸಿಕ್ಕಿ ಹರಿಯತ್ತೆ ಅನ್ನೋದನ್ನು ಬಿಟ್ಟರೆ ಇನ್ನು ಇನ್ನು ಉಳ್ದಿದ್ದ ಟೇಸ್ಟ್ ಮಾತ್ರ ಸಖತ್ತಾಗಿ ಬರುತ್ತೆ. ನೀವು ಬೇಕಾದ್ರೆ ಟ್ರೈ ಮಾಡ್ಬೋದು.
ಹಾಗೆ ಈ ಕಡೆ ಅದು ರೆಡಿ ಆಗ್ತಾ ಬಿಸಿ ಪ್ಯಾನ್ ಕೂಡ ರೆಡಿ ಮಾಡಿಟ್ಕೊಂಡಿದ್ದೀನಿ. ಆಗಲೇ ಎರಡು ನಮ್ಮನೆಯವ್ರು ತೊಗೊಂಡು ಅವ್ರಿಗೆ ಹಾಕ್ಕೊಟ್ಬಿಟ್ಟೆ, ವೀಡಿಯೋ ಮಾಡಿ ಆಫ್ ಮಾಡಿ ಇಟ್ಟಿದ್ದೆ. ಅಷ್ಟರೊಳಗೆ ಅವ್ರು ತೊಗೊಂಡೋಗಿದ್ರು. ಅದಕ್ಕೆ ಇದು ಮೂರನೇ ಸಲದ ಹಾಕ್ತಾಯಿದ್ದೀನಿ. ಈ ಥರ ಹಾಕಿ ಹಾಕ್ಕೊಂಡು ಒಂದು ಐದು ನಿಮಿಷದ ನಂತರ ಹಾಗೆ ಬಿಟ್ಟು ಆ ಹೊಟ್ಟೆ ಮಾಡ್ಕೊಂಡಿದ್ದೀವಲ್ಲ ಅಲ್ಲಿ ಸ್ವಲ್ಪ ಆಯಿಲನ್ನು ಹಾಕ್ಕೊಳ್ಳಿ. ಆಯಿಲ್ ಹಾಕ್ಕೊಂಡ್ರೆ ಈ ಈರುಳ್ಳಿ ಮತ್ತು ಅಕ್ಕಿ ಹಿಟ್ಟೇನಿದೆ ಅದು ಇನ್ನೂ ಒಂದು ಸ್ವಲ್ಪ ಬೇಯೋಕ್ಕೆ ಚೆನ್ನಾಗಾಗುತ್ತೆ. ಇದು ಕ್ರಿಸ್ಪಿ ಕ್ರಿಸ್ಪಿಯಾಗಿ ಬೇಯಬೇಕಂದ್ರೆ ಒಂದು ಸ್ವಲ್ಪ ಜಾಸ್ತಿ ಬೇಯಿಸ್ಕೊಳ್ಳಿ. ಈ ಥರ ಜಾಸ್ತಿ ಬೇಯಿಸ್ಕೊಳ್ಳೋದ್ರಿಂದ ಮೇಲೆ ಕ್ರಿಸ್ಪಿ ಕ್ರಿಸ್ಪಿಯಾಗಿರುತ್ತೆ. ಈ ಥರ ಕ್ರಿಸ್ಪಿಯಾಗಿದ್ದಾಗ ಹಸ್ ಅದು ಹೆಸರು ಕಾಳಿನ ಚಟ್ನಿ ಜೊತೆ ತುಂಬಾ ಚೆನ್ನಾಗುತ್ತೆ ಕಾಂಬಿನೇಷನ್. ನನಗಂತೂ ತುಂಬ ಇಷ್ಟ ಆಯಿತು. ನಾನು ಹೆಸರು ಕಾಳು ಚಟ್ನಿ ಜೊತೆ ಟ್ರೈ ಮಾಡಿರಲಿಲ್ಲ, ಬಟ್ ನಿನ್ನೆ ಟ್ರೈ ಮಾಡಿದ್ದು. ನಮಗೆ ಹೇಗೂ ಹೆಸರು ಕಾಳು ಚಟ್ನಿ ಚೆನ್ನಾಗಿಲ್ಲ ಅಂದರೆ ಕಾಯಿ ಚಟ್ನಿ ಜೊತೆ ತಿನ್ನೋ ಬದಲು ಹೀಗೆ ತಿಂದುಬಿಡ್ಬೋದು, ಆ ರೀತಿ ಅನ್ನಿಸ್ತಿತ್ತು. ಬಟ್ ಹೆಸರು ಕಾಳಿನ ಚಟ್ನಿ ತುಂಬಾ ಚೆನ್ನಾಗಿತ್ತು. ಇದ್ರ ಜೊತೆ ಒಳ್ಳೆ ಕಾಂಬಿನೇಷನ್ ಅನ್ನಿಸ್ತು. ನೀವು ಟ್ರೈ ಮಾಡಿ. ಹಾಗೆ ಇವತ್ತು ಸಂಡೇ ಕೂಡ ಮೊನ್ನೆ ಆಷಾಢದ ಇದ್ರ ದಿನ ವರಮಹಾಲಕ್ಷ್ಮಿ ಪೂಜೆ ದಿನ ಕಳಸ ತೆಗ್ದಿರಲಿಲ್ಲ. ಯಾಕಂದರೆ ಮಧ್ಯಾಹ್ನ ಹುಣ್ಣಿಮೆ ಸ್ಟಾರ್ಟ್ ಆಗಿದ್ದರಿಂದ ತೆಗಿಬೇಡ, ಭಾನುವಾರ ತೆಗಿ ಅಂತ ಅಮ್ಮ ಹೇಳಿದರು. ಹಾಗೆ ಶನಿವಾರ ಹೂ ಇಳಿಸಿಬಿಟ್ಟಿದ್ದೆ ಅಷ್ಟೇ, ಕಳಸ ಕದಲ್ಸ್ಬಿಟ್ಟು. ಅದೇನೇನು ಮಾಡಿದ್ಮೇಲೆ ಇಳಿಸಿದ ಮೇಲೆ ಅಂತ. ಬಟ್ ಅಮ್ಮ ಇಳಿಸ್ಬೇಡ, ಭಾನುವಾರ ಇಳಿಸು, ಎರಡೇ ದಿನಕ್ಕೆ ಇಳಿಸ್ಬಾರ್ದು ಅಂತ ಹೇಳಿದ್ರು. ಅದಕ್ಕೋಸ್ಕರ ಅದನ್ನೂ ಇಳಿಸೋದಿದೆ. ಹಾಗೆ ಮನೆ ಕೂಡ ಕ್ಲೀನ್ ಮಾಡೋದಿತ್ತು ಸ್ವಲ್ಪ, ಹಬ್ಬದಿದ್ರಲ್ಲಿ ಎಲ್ಲ ಅಲ್ಲಲ್ಲೇ ಬಿಟ್ಬಿಟ್ಟಿದ್ವಿ, ಅದಕ್ಕೋಸ್ಕರ. ಹಾಗೆ ಈಗ ಟಿಫನ್ ಮಾಡಿ ನನ್ನ ಮಕ್ಕಳು ತಿಂದು, ನಮ್ಮ ಮನೆಯವ್ರು ತಿಂದು, ನಾನು ತಿಂದು ನಂತರ ಸ್ವಲ್ಪ ಮೆಹಂದಿ ಹಚ್ಕೊಳ್ಳೋದಿತ್ತು ತಲೆಗೆ, ಯಾಕೋ ಸಿಕ್ಕಾಪಟ್ಟೆ ಹೀಟ್ ಅನ್ನಿಸ್ತಾ ಇತ್ತು. ಅದಕ್ಕೋಸ್ಕರ ಮೆಹಂದಿ ಹಚ್ಕೊಳ್ಳೋಣ ಅಂತ ಹೇಳಿ ಅದನ್ನು ಕೂಡ ಹಚ್ಕೊಂಡು ಟ್ರೈ ಮಾಡ್ತಾ ಅದನ್ನು ಕೂಡ ಹಚ್ಕೊಂಡಿದ್ದೀನಿ. ಇಲ್ಲಿ ಒಂದು ಕಡೆ ಪ್ಲೇಟ್ಗೆ ಸರ್ವ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬಂದಿತ್ತು. ಅದು ಫಸ್ಟು ನಾವು ಹೇಗೆ ಅಂದರೆ ಹರಿದ ತಕ್ಷಣ ನಾವು ಹಾಗೆ ಆ ರೊಟ್ಟಿ ಕೂಡಿಸ್ಕೋತೀವಲ್ಲ, ಹಾಗೆ ಕೂಡಿಸ್ಬಿಟ್ರೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇಲ್ಲೊಂದು ಚೂರು ಹ ಚೂರು ಹರಿದಿಲ್ಲ, ತುಂಬ ಚೆನ್ನಾಗಿರುತ್ತೆ. ನೀವು ಬೇಕಾದ್ರೆ ಟ್ರೈ ಮಾಡ್ಬೋದು. ಹೆಸರು ಕಾಳು ಚಟ್ನಿ ಜೊತೆ ತುಂಬಾ ಟೇಸ್ಟಿಯಾಗಿರುತ್ತೆ. ಅದೇ ಸ್ವಲ್ಪ ಕ್ರಿಸ್ಪಿಯಾಗಿ ಬೇಯಿಸ್ಕೊಳ್ಳಿ ಅಷ್ಟೇ. ಇದು ನನ್ನ ಸಜೆಷನ್ನು ಸಜೆಷನ್ ಅಷ್ಟೇ. ನೀವು ಬೇಕಾದ್ರೆ ಟ್ರೈ ಮಾಡ್ಬೋದು, ಇಲ್ಲ ಹಾಗೆ ಬೇಯಿಸ್ಕೊಂಡು ಮೆತ್ತ ಮೆತ್ತಗೆ ಇಷ್ಟ ಅಂದರೆ ಹಾಗೆ ಕೂಡ ಬೇಯಿಸ್ಕೋಬೋದು. ಬಟ್ ಟೇಸ್ಟಿ ಮತ್ತು ಟೇಸ್ಟ್ ಮಾತ್ರ ಸೂಪರಾಗಿತ್ತು. ಒಂದು ಸಲ ಟ್ರೈ ಮಾಡಿ ರೆಸಿಪಿ ಹೇಗಿದೆ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ. ಇದನ್ನೆಲ್ಲ ಸಂಡೇ ಮಾಡ್ಕೊಳ್ಳೋದು ಬೆಸ್ಟ್ ಅನಿಸುತ್ತೆ, ಯಾಕಂದರೆ ಇದೊಂದು ಸ್ವಲ್ಪ ಲಾಂಗ್ ಪ್ರೊಸೆಸ್ ಆಗಿರೋದ್ರಿಂದ ಸಂಡೇ ಮಾಡ್ಕೊಳ್ಳೋದು ಬೆಸ್ಟು. ನಾನು ಈ ಕಡೆ ಮೆಹಂದಿ ಹಚ್ಕೊತಾರೆ, ನನ್ನ ಮಗಳು ಇದೇನು ಮಾಡ್ತಾಯಿದ್ದಾರೆ ನಮ್ಮ ಅಮ್ಮಂಗೆ ಅಂತ ಹೇಳಿ ಬಂದು ನಂಗೆ ಕಾಟ ಕೊಡ್ತಾಯಿದ್ಲು. ಅದು ಮುಡ್ತೀನಿ ಅದು ಮುಡ್ತೀನಿ ಕೊಡು ಕೊಡು ಅಂತ ಅದರೊಟ್ಟಿಗೆ ಮಾತಾಡಿಸ್ತಾ ಇದ್ದೆ. ಸೊ ನಾನು ಅದನ್ನ ಸ್ವಲ್ಪ ಮ್ಯೂಟ್ ಮಾಡಿದ್ದೀನಿ. ಅದಕ್ಕೆ ಆ ಎರಡು ಹಲ್ಲು ಬಂದಿರೋದನ್ನೇ ಇನ್ನೂ ಮುದ್ದಾಗಿ ಕಾಣಿಸ್ತಾ ಇದ್ದಾಳೆ. ಅದಕ್ಕೆ ಒಂದು ವೀಡಿಯೋ ತೆಕ್ಕೊಳ್ಳೋ ಅಂತ ಒಂದು ಕ್ಲಿಪ್ ಹಾಕಿದೆ ಅಷ್ಟೇ. ಹಾಗೆ ಇಲ್ಲಿ ಹೇಳಿದೆ ಅಲ್ವಾ, ಇದು ಕಳಸ ಕೂಡ ತೆಗ್ದಿರಲಿಲ್ಲ ಅಂತ. ಹಾಗೆ ಇಲ್ಲಿ ಕಳಸ ಕೂಡ ತಕ್ಕೊಂಡೆ. ಇಲ್ಲೊಂದು ಸ್ವಲ್ಪ ಕ್ಲೀನ್ ಮಾಡೋದಿತ್ತು. ಇಲ್ಲಿ ನಮ್ಮನೆಯವ್ರು ಮಲಗ್ತಿದ್ರು, ಕಳಸ ಇಟ್ಟಿರೋದ್ರಿಂದ ಅವ್ರು ಇಲ್ಲಿ ಮಲಗ್ತಿರ್ಲಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ದಿನ ಕೆಳಗೆ ಮಲಗ್ತಾರಲ್ಲ, ಒಂದು ಸ್ವಲ್ಪ ಒಂದು ಹಬ್ಬ ಇಟ್ಟ ಹಬ್ಬ ಆದಾಗ ಇನ್ನೂ ಕೆಳಗೆ ಮಲಗ್ತಾಯಿದ್ರು, ಕೆಳಗೆ ಮಲಗ್ತಾರಲ್ಲ ಅಂತ ಹೇಳಿ ಬೇಗ ಬೇಗ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಕ್ಲೀನ್ ಮಾಡ್ತಾಯಿದ್ವಿ. ಮತ್ತು ಇಲ್ಲಿ ನಾನು ಮುಡ್ಸಿರೋ ಹಾರಗಳು, ಹಾರ ಏನಿದೆ ಅದು ಮಾತ್ರ ಹಾರ ಮತ್ತು ಈ ಹತ್ತಿ ಬರ ಗೆಜ್ಜೆ ವಸ್ತ್ರ ಅಂತಾರಲ್ವ, ಅದನ್ನ ನಾನು ಬಾಗಿಲಿಗೆ ಹಾಕ್ತೀನಿ. ಈ ಹಾ ಮತ್ತು ಬಿಡಿ ಬಿಡಿ ಹೂಗಳೇನಿದೆ ಅದನ್ನ ಗಿಡಗಳಿಗೆ ಹಾಕೋಕ್ಕೆ ನಮ್ಮ ಮನೆಯವ್ರ ಹತ್ರ ಕೊಟ್ಟು ಕಳಿಸ್ತೀನಿ. ಇದು ನಮ್ಮನೆ ಹತ್ರ ಗಿಡ ಇಲ್ಲ, ಯಾಕಂದ್ರೆ ನಾನು ಗಿಡ ಬೆಳೆಸಿಲ್ಲ. ಯಾಕಂದರೆ ನಾನು ಪದೇ ಪದೇ ಅಮ್ಮನ ಮನೆಗೆ ಹೋಗ್ತಾ ಇರ್ತೀನಿ, ಅದಕ್ಕೋಸ್ಕರ. ಮತ್ತು ಗಿಡಕ್ಕೆ ನೀರು ಹಾಕೋರು ಯಾರೂ ಇರೋಲ್ಲ, ಸುಮ್ಮನೆ ಒಣಗೋಗ್ಬಿಡುತ್ತೆ. ನನಗೆ ತುಂಬ ಬೇಜಾರಾಗುತ್ತೆ ಈ ಥರ ಹೂವು ಗಿಡ ಎಲ್ಲ ಒಣಗೋಗ್ಬಿಟ್ರೆ. ಅದಕ್ಕೋಸ್ಕರ ನಾನು ಗಿಡ ನೆಟ್ಟಿಲ್ಲ. ಇಲ್ಲಿ ನಮ್ಮ ಮನೆಯವರು ಅದೇ ಕ್ಲೀನ್ ಮಾಡಿಕೊಟ್ಟೆ, ಅದನ್ನ ಅದ್ರ ಮೇಲೆ ಕ್ಲೀನ್ ಮಾಡ್ತಾ ಮಂಚದ ಮೇಲೆ ಕ್ಲೀನ್ ಮಾಡ್ತಾಯಿದ್ರು. ಅಕ್ಕಿ ಎಲ್ಲ ಬಿದ್ದಿರತ್ತಲ್ವ, ಅದನ್ನೆಲ್ಲ ನಾನು ಕ ಬಟ್ಟೆ ಒರೆಸ್ಕೊಟ್ಟಿದ್ದೆ. ಅದ್ರ ಧೂಳೇನಿದೆ ಅದನ್ನು ಮಾತ್ರ ಅವ್ರು ತೆಗಿತಾಯಿದ್ರು ಅಷ್ಟೇ. ಅಕ್ಕಿನ ಹಿಡಿಯಲ್ಲಿ ಹೊಡಿಬಾರ್ದು ಅಂತ ಹೇಳ್ತಾಯಿದ್ರು, ಅದು ದೇವ್ರದ್ದು, ಅದಕ್ಕೋಸ್ಕರ ಹಾಗೆ ಕ್ಲೀನ್ ಮಾಡಿಕೊಟ್ಟಿದ್ದೆ ಬಟ್ಟೆಯಲ್ಲಿ. ಇನ್ನು ಕೆಳಗೆ ಅದು ಇದು ಏನಾರು ಬಿದ್ದು ಹೂವಿಂದೆಲ್ಲ ಬಿದ್ದಿತ್ತಲ್ಲ ಎತ್ತು ಹಾಕ್ತಾ ಅದನ್ನು ಮಾತ್ರ ಎತ್ತು ಕ್ಲೀನ್ ಮಾಡ್ತಾಯಿದ್ರು. ಇಲ್ಲಿ ಹಾಸಿಗೆ ತೊಗೊಬರ್ತಾಯಿದ್ವಿ. ಅಷ್ಟೊತ್ತಿಗೆ ಬಿಡು ನೀನು ತೊಗೊಬರಬೇಡ ನಿನಗಾಗಲ್ಲ ಅಂತ ಹೇಳೋರು ತೊಗೊಬಂದ್ರೆ ಅವ್ರು ಯಾವಾಗಲೂ ಅಷ್ಟೇ ನನಗೆ ಯಾವ ಹೆವಿ ಕೆಲಸನ ಮಾಡ್ಲಿಕ್ಕೆ ಬಿಡಲ್ಲ. ಒಬ್ಬ ಸಂಡೇ ಸಿಕ್ತು ಅಂದರೆ ಅದು ಇದು ಏನಾರು ಹೆಲ್ಪ್ ಮಾಡ್ತಾಯಿರ್ತಾರೆ. ನಿಜವಾಗ್ಲೂ ಇಂಥ ಹಸ್ಬೆಂಡ್ ಸಿಕ್ಬಿಟ್ರೆ ಪುಣ್ಯ ಮಾಡಿಬಿಟ್ಟಿರ್ತಾರೆ, ಪುಣ್ಯ ಮಾಡ್ಬ ಪುಣ್ಯ ಮಾಡಿರಬೇಕು ಇಂಥ ಹಸ್ಬೆಂಡ್ ಸಿಗಲಿಕ್ಕೆ. ಆ ದೇವ್ರು ನಂಗೆ ಕೊಟ್ಟಿದ್ದಾನೆ, ನಂಗೆ ತುಂಬಾ ಖುಷಿಯಾಗುತ್ತೆ. ಮತ್ತು ಇಲ್ಲಿ ದೇವ್ರಿಗೆ ಉಡ್ಸಿದ ಸೀರೆ ಹಾಗೆ ಅಲ್ಲಿ ಏನೇನೋ ಸ್ವಲ್ಪ ಸ್ವಲ್ಪ ಹಳಪಗಳೆಲ್ಲ ಬಿದ್ದಿತ್ತು, ಅದನ್ನು ಕ್ಲೀನ್ ಮಾಡ್ತಾಯಿದ್ದೆ. ಇಲ್ಲಿ ನನ್ನ ಮಗ ಹಿಂದ್ಗಡೆಯಿಂದ ಪಾಸ್ ಆಗ್ತವನೆ, ಬರೀ ಕೀಟ್ಲೆ ಮಾಡ್ತಾ ಇರ್ತಾನೆ, ಏನು ಕೆಲಸ ಮಾಡಲಿಕ್ಕೂ ಬಿಡಲ್ಲ, ಹಿಂದೆ ಮುಂದೆ ಹಿಂದೆ ಮುಂದೆ ಓಡಾಡ್ತಾ ಇರ್ತಾರೆ. ಇವ್ರು ಕಂಟ್ರೋಲ್ ಮಾಡಿ ಮಾಡೋದ್ರೊಳಗೆ ಸಾಕಾಗೋಗುತ್ತೆ ನನಗಂತೂ. ಹಾಗೆ ಬಟ್ಟೆ ನೆಲ ಒರೆಸೋ ಕೋಲು ಕೂಡ ಹೊಸದಾಗಿತ್ತು, ಅದು ಕೂಡ ಗುಂಜು ಹೋಗಿರಲಿಲ್ಲ, ಅದಕ್ಕೋಸ್ಕರ ಅಲ್ಲಲ್ಲೇ ಗುಂಜು ಉಳಿತಾ ಇತ್ತು, ಅದನ್ನೇ ಎಳ್ಕೊಂಡು ಕ್ಲೀನ್ ಮಾಡ್ತಾಯಿದ್ದೆ. ಇವತ್ತು ಸಂಡೇ ಆಗಿರೋದ್ರಿಂದ ಫುಲ್ಲು ಕ್ಲೀನಿಂಗ್ ಆಗಿಬಿಟ್ಟಿತ್ತು. ಮೊನ್ನೆ ಹಬ್ಬದ ಹಿಂದಿನ ದಿನ ತಾನೇ ಕ್ಲೀನ್ ಮಾಡಿದ್ದೆ, ಅದು vlog ಹಾಕೋದು ಮರ್ತೋಗ್ಬಿಟ್ಟಿತ್ತು, ಅದು vlog ತೆಗ್ದಿಲ್ಲ ಅನಿಸುತ್ತೆ ನಾನು, ಅದಕ್ಕೋಸ್ಕರ ಹಾಕಲಿಲ್ಲ. ಹಾಗೆ ಇಲ್ಲಿ ಪ್ಯಾಸೇಜ್ ಕೂಡ ಕ್ಲೀನ್ ಮಾಡಿತ್ತು ನೋಡಿ, ಅಲ್ಲಿ ಎಷ್ಟೊಂದು ಹರಡ್ಪ ಇದೆ. ನಾನು ಎಲ್ಲರೂ ಊರಿಗೆ ಕ್ಲೀನ್ ಮಾಡಿ ಊರಿಗೆ ಹೋಗೋಕ್ಕಿಂತ ಮುಂಚೆ ಎಲ್ಲ ಕ್ಲೀನ್ ಮಾಡಿ ಇಟ್ಟೋಗಿರ್ತೀನಿ, ಬಟ್ ನಾನು ಬರೋದೊಳಗೆ ಅದೇ ರಾಗ ಅದೇ ಹಾಡು ಮಾಡಿಟ್ಟಿರ್ತಾರೆ ನಮ್ಮನೆಯವರು. ಅದಕ್ಕೋಸ್ಕರ ಎಲ್ಲ ಕ್ಲೀನ್ ಮಾಡ್ಕೊಬಿಡೋಣಪ್ಪ, ಆಮೇಲಾದ್ರು ತಂದು ಒಂದೆರಡು ಗಿಡ ಹಾಕ್ಕೊಳ್ಳೋಣ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ನಮ್ಮನೆಯವ್ರು ಅಂತಾಯಿದ್ರು, ಇಷ್ಟು ಬೇಗ ನಾನು ಗಿಡ ನೆಟ್ಕೊಬೇಡ, ನೀನು ಊರಿಗೆ ಹೋಗ್ತಾ ಇರ್ತೀಯ, ಮತ್ತು ನನ್ನ ಕೈಲಿ ಆಗಲ್ಲ ಹಾಕಲಿಕ್ಕೆ, ನೀರು ಹಾಕಲಿಕ್ಕೆ, ಸುಮ್ಮನೆ ಅದು ಒಣಗೋಗ್ಬಿಟ್ಟಿರುತ್ತೆ, ಬಂದಮೇಲೆ ನೀವು ಒಣಗೋಯ್ತು ಅಂತ ಅಳಬೇಡ ನೀನು ಅಂತ ಅಂತಿದ್ರು. ಅದಕ್ಕೋಸ್ಕರ ನಾನು ಹಾಕಿರಲಿಲ್ಲ. ಅದೇ ಈ ಸಂಡೇನಾದ್ರು ಹೋಗಿ ಒಂದೆರಡು ಗಿಡ ತೊಗೊಬರೋಣ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಮಳೆ ಬಂದು ಏನಾಗ್ಬಿಟ್ಟಿತ್ತು, ನೀರೆಲ್ಲ ಹಾಗೆ ನಿಂತ್ಕೊಂಡಿತ್ತು ಅಲ್ವಾ, ಕೊಳೆ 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 ಕಾಣಿಸ್ತಾ ಇತ್ತು. ಹಾಗೆ ಇಲ್ಲಿ ನೀರು ನಾವಲ್ಲಿ ಇದಿಟ್ಟಿರೋದ್ರಿಂದ ಪಾಸ್ ಆಗೋಕೆ ಅಷ್ಟು ಸ್ಪೇಸ್ ಇರಲ್ಲ, ಅದಕ್ಕೋಸ್ಕರ ಅದು ಹಾಗನ್ಸುತ್ತೆ. ಈ ಕಡೆ ಇಡೋಣ ಅಂದರೆ ಮಳೆ ಬರುತ್ತೆ, ಮಳೆ ಬಂದರೆ ಎಲ್ಲದು ಅಲ್ಲೇ ಹಸಿಯಾಗಿ ಬಿಟ್ಟಿರುತ್ತೆ, ಅದಕ್ಕೋಸ್ಕರ ಅಲ್ಲಿ ಗೋಡೆಗೆ ಒರೆಸಿರ್ತೀವಿ ಅಷ್ಟೇ.
ಈ ಥರ ಕ್ಲೀನ್ ಮಾಡಿಕೊಂಡೆ. ಕ್ಲೀನ್ ಮಾಡ್ಕೊಂಡು ಅಂತೂ ಪ್ಯಾಸೇಜ್ ಕ್ಲೀನ್ ಆಯಿತು, ಸ್ವಲ್ಪ ಸಮಾಧಾನ ಅನ್ನಿಸ್ತು. ದಿನಾ ಬೆಳಗ್ಗೆ ಎದ್ದು ಅದನ್ನೇ ನೋಡ್ತೀವಿ ಅಲ್ವಾ, ತುಂಬ ಹಿಂಸೆ ಆಗ್ತಾಯಿರುತ್ತೆ ಆ ಥರ ಆದಾಗ. ಅದಕ್ಕೋಸ್ಕರ ಇವಾಗ ಕ್ಲೀನ್ ಮಾಡ್ಕೊಬಿಡೋಣಪ್ಪ ಅಂತ ಕ್ಲೀನ್ ಮಾಡ್ತಾಯಿದ್ದೆ. ನನ್ನ ಮಗ ಅದರಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಬಂದು ಹೆಲ್ಪ್ ಮಾಡ್ತಾ ಇರ್ತಾನೆ. ಅವ್ನಿಗೆ ಹೆಲ್ಪಿಂಗ್ ನೇಚರ್ ತುಂಬ ಇದೆ, ಬಟ್ ಅವ್ನಿಗೆ ಹೇಗೆ ಹೆಲ್ಪ್ ಮಾಡ್ಬೇಕು ಅನ್ನೋದು ಗೊತ್ತಾಗಲ್ಲ. ಅವನಿಗಂತ ಅಲ್ಲ, ಎಲ್ಲ ಮಕ್ಕಳಿಗೂ ಅಷ್ಟೇ ಅನಿಸುತ್ತೆ. ಸಣ್ಣ ಹುಡುಗ ಅಲ್ವಾ ಇನ್ನೂ, ಅವನಿಗೇನು ಜಾಸ್ತಿ ವಯಸ್ಸಾಗಿಲ್ಲ, ಬರೀ ತ್ರೀ ಆ್ಯಂಡ್ ಹಾಫ್ ಇಯರ್ಸ್ ಅಷ್ಟೇ. ಬಟ್ ಅದರಲ್ಲೂ ಲೋಟ ಬಟ್ಟೆ ತಂದು ಕೊಡೋದು, ಅದು ತಂದು ಕೊಡೋದು, ನೆಲ ಒರೆಸೋಕೆ ತಂದು ಕೊಡೋದು ಮಾಡೋದು, ನೀರು ತಂದು ಕೊಡೋದು ಮಾಡೋದು ಮಾಡ್ತಾ ಇರ್ತಾನೆ. ಅದೆಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ತಾ ಇರ್ತೀನಿ. ಪಾಪ ಪರವಾಗಿಲ್ಲ ಅಷ್ಟಾದ್ರು ಮಾಡಿಕೊಡ್ತಾನಲ್ಲ ಅಂತ. ಇಲ್ಲೂ ಹಾಗೆ ಎಲ್ಲ ಪ್ಯಾಸೇಜ್ ಎಲ್ಲ ಕ್ಲೀನ್ ಆಯಿತು. ಬೆಳಗ್ಗೆಯಿಂದ ಅಷ್ಟು ಮಾಡೋತ್ತಿಗೆ ನಿಜವಾಗ್ಲೂ ಸಾಕೋಗೋಯ್ತು. ಯಾಕಂದರೆ ನನ್ನ ಮಗಳು ಸಣ್ಣವಳಲ್ವ, ಅವಳನ್ನೂ ನೋಡ್ಕೋಬೇಕು. ಪಾಪ ಅಕ್ಕ ಇದ್ದರು, ಅಕ್ಕ ಇರೋದ್ರಿಂದ ಸ್ವಲ್ಪ ಹೆಲ್ಪ್ ಆಯಿತು ನನಗೆ. ಅಕ್ಕ ನಾನು ನೋಡ್ಕೊತೀನಿ, ನಿಮ್ದು ಏನು ಕೆಲಸ ಇದೆ ನೀವು ಮಾಡಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ಅರ್ಧ ಅವ್ರ ಹತ್ರ ಬೆ ಅವಳನ್ನ ಅವಳ ಹತ್ರ ಬಿಟ್ಟು ನಾನಿಲ್ಲಿ ಬೇಗ ಬೇಗ ಕೆಲಸ ಮಾಡ್ಕೋತಾ ಇದ್ದೆ. ಇಷ್ಟು ಮಾಡೋದ್ರೊಳಗೇ ಸಂಜೆ ಮೂರುವರೆ ಆಗಿಬಿಟ್ಟಿತ್ತು. ಬೆಳಗ್ಗೆಯಿಂದ ಕೆಲಸ ಮಾಡಿ ಮಾಡಿ ಸಾಕಾಗ್ಬಿಟ್ಟಿತ್ತು, ತುಂಬಾ ಸುಸ್ತಾಗಿತ್ತು. ಅದಕ್ಕೆ ಅಕ್ಕ ಬಿಡಿ ಅಕ್ಕ, ನಾನು ಈಗ ಸ್ವಲ್ಪ ಇದೆ ಅಲ್ವಾ, ಅದನ್ನ ಕಸ ಗುಡಿಸ್ಬಿಡ್ತೀನಿ, ನೀವು ಸ್ನಾನಕ್ಕೆ ಹೋಗಿ ಅಂತ ಹೇಳಿದ್ರು. ಅಂತೂ ಪ್ಯಾಸೇಜ್ ಕ್ಲೀನ್ ಆಯಿತು. ಇವತ್ತಿನ ಸಂಡೇ ಪೂರ ಈ ಕ್ಲೀನಿಂಗಲ್ಲೇ ಮುಗ್ದೋಗ್ಬಿಡ್ತು, ಸಂಡೇ ಆಗಿದ್ದೇ ಗೊತ್ತಾಗಿಲ್ಲ. ಸೊ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್.